ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಲ್ಲಿ ಯೂಟ್ಯೂಬಲ್ಲಿ ಯಾವ ಥರ ವೀಡಿಯೋಸ್ನ ನಾವು ಅಪ್ಲೋಡ್ ಮಾಡಬೇಕು, ಹಾಗೆಯೇ ನಮ್ಮ channel monetise ಮಾಡಲಿಕ್ಕೆ ಯಾವ ಥರ ವೀಡಿಯೋಸ್ನ ನಾವು ಅಪ್ಲೋಡ್ ಮಾಡಬಾರ್ದು ಅಂತೇಳಿ ಇವತ್ತಿನ ವ್ಲಾಗಲ್ಲಿ ನೋಡೋಣ. ಮೊದಲನೇದಾಗಿ ನಾವು ಯೂಟ್ಯೂಬಲ್ಲಿ ಎಲ್ಲ ಥರ ವೀಡಿಯೋಸ್ನ ನಾವು ಅಪ್ಲೋಡ್ ಮಾಡ್ಬೋದು. ಬಟ್ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಒಂದಿಷ್ಟು ಪಾಲಿಸೀಸ್ ಹಾಗೆ ರೂಲ್ಸ್ ಅಂತ ಇರುತ್ತೆ. ಸೊ ಅದನ್ನು ನಾವು ಫಾಲೋ ಅಪ್ ಮಾಡಬೇಕಾಗತ್ತೆ. ಕೆಲವೊಂದಿಷ್ಟು ರೂಲ್ಸ್ನ ನಾವು ಬ್ರೇಕ್ ಮಾಡಿದ್ವಿ ಅಂದರೆ ನಮ್ಮ channel monetization ಆಗೋದಿಲ್ಲ. ನಾವು 4000 ವಾಚ್ ಅವರ್ ಕಂಪ್ಲೀಟ್ ಮಾಡಿ 1000 ಸಬ್ಸ್ಕ್ರೈಬರ್ನೂ ಕೂಡ ಕಂಪ್ಲೀಟ್ ಮಾಡಿದ್ರು ನಾವು ಒಂದಿಷ್ಟು ಪಾಲಿಸೀಸ್ನ ನಾವು ಮೇಂಟೈನ್ ಮಾಡಲಿಲ್ಲ ಅಥವಾ ನಾವು ರೂಲ್ಸ್ನ ಬ್ರೇಕ್ ಮಾಡಿದ್ವಿ ಅಂತ ಅಂದರೆ ನಮ್ಮ channel monetise ಆಗಲ್ಲ. ಸೊ ಹಾಗಾಗಿ ನಮ್ಮ channel monetise ಆಗಬೇಕಂದ್ರೆ ಯಾವೆಲ್ಲ ರೂಲ್ಸ್ನ ನಾವು ಫಾಲೋ ಮಾಡಬೇಕು, ಹಾಗೆಯೇ ಯಾವ ಥರ ವೀಡಿಯೋಸ್ನ ನಾವು ಯೂಟ್ಯೂಬಲ್ಲಿ ಹಾಕಬಾರ್ದು ಅಂತೇಳಿ ಇವತ್ತಿನ ವ್ಲಾಗಲ್ಲಿ ನೋಡೋಣ. ಮೊದಲನೇದೇನಂತ ಅಂದರೆ, ನಾವು ಬೇರೆ ಸೋಷಿಯಲ್ ಮೀಡಿಯಾದಿಂದ ವೀಡಿಯೋಸ್ನ ಬ್ರೌಸ್ ಮಾಡಿ ನಾವಿಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡೋ ಹಾಗಿಲ್ಲ. ಯಾಕಂತಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಓನ್ ಕಂಟೆಂಟ್ ಇರುವಂತಹ ವೀಡಿಯೋಸ್ನ ನಾವು ಹಾಕಬೇಕಾಗತ್ತೆ. ಲೈಕ್ ಇವಾಗ ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಮೋಜ್ ಇರ್ಬೋದು, ಶೇರ್ ಚಾಟ್ ಇರ್ಬೋದು, ಈ ಥರ ಬೇರೆ ಆ್ಯಪ್ಸ್ನಿಂದ ನಾವು ವೀಡಿಯೋಸ್ನ ತಂದು ಚಾನಲಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ channel monetise ಆಗಲ್ಲ. ಸೊ ಹಾಗಾಗಿ ನಿಮ್ಮ ವೀಡಿಯೋಸ್ನ ನೀವು ಅಪ್ಲೋಡ್ ಮಾಡಿ ಆದಷ್ಟು. ಇನ್ನು ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ, ವೀಡಿಯೋಸಿಗೆ ಫಿಲಮ್ ಸಾಂಗ್ಸ್ನ ಅಪ್ಲೋಡ್ ಮಾಡಿ ಹಾಕ್ತಾ ಇರ್ತಾರೆ. ಇಲ್ಲ ಅಂತಂದರೆ ಒಂದಿಷ್ಟು ಮೂವಿ ಕ್ಲಿಪ್ಸ್ನ ಹಾಕ್ತಾ ಇರ್ತಾರೆ. ಇಲ್ಲ ಯಾವ್ದಾದ್ರು ಶೋ ವೀಡಿಯೋಸ್ ಇರುತ್ತಲ್ಲ, ಅದನ್ನು ತಂದು ನಮ್ಮ ವಿಡಿಯೋ ಜೊತೆ ಮರ್ಜ್ ಮಾಡಿ ಹಾಕ್ತಾ ಇರ್ತೀವಿ. ಈ ಥರ ಮಾಡೋದ್ರಿಂದ ನಮ್ಮ ಚಾನಲು ಮಾನಿಟೈಸ್ ಆಗೋದಿಲ್ಲ. ಸೊ ಹಾಗಾಗಿ ಏನಾದರೂ ಒಂದು ವೀಡಿಯೋಸ್ ಮಾಡ್ತೀರಂದರೆ ನಿಮ್ಮ ಸ್ವಂತ ವಾಯ್ಸ್ ಓವರ್ ಕೊಡಿ, ಓಕೆನಾ? ಇಲ್ಲ ಅಂತಂದರೆ ಕಾಪಿರೈಟ್ ಕ್ಲೈಮ್ ಆಗದೇ ಇರುವಂತಹ ವೀಡಿಯೋ ಸಾಂಗ್ಸ್ನ ನೀವು ತಂದು ಹಾಕ್ಬೋದು. ಸೊ ಆದಷ್ಟು ನಿಮ್ಮ ಓನ್ ಕಂಟೆಂಟು ಅಥವಾ ಓನ್ ವಾಯ್ಸ್ ಓವರ್ ಕೊಡೋದ್ರಿಂದ ನಿಮ್ಮ channel monetization ಆಗುತ್ತೆ, ಓಕೆನಾ? ಇನ್ನು ಯೂಟ್ಯೂಬಲ್ಲಿ ಕಮ್ಯುನಿಟಿ ಗೈಡ್ಲೈನ್ಸ್ ಅಂತೇಳಿ ಒಂದು ಪಾಲಿಸಿ ಇದೆ. ಅದರಲ್ಲಿ ಒಂದು ವಯೋಲೆನ್ಸ್ ಅಂತ ಹೇಳಿ ಒಂದು ಏನೊಂದು ರೂಲ್ಸ್ ಇದೆಯಲ್ಲ, ಅದರಲ್ಲಿ ನಾವು ಯಾವ ಥರ ಅಂದರೆ ಒಂದು ಹಾರ್ಮ್ಫುಲ್ ಆಗಿರೋ ವಿಡಿಯೋ ಆಗಿರ್ಬೋದು ಅಥವಾ ಬೇರೆಯವರಿಗೆ ನಾವು ಬೈಯುವಂಥದ್ದು, ದ್ವೇಷ ಕ್ರಿಯೇಟ್ ಆಗುವಂಥ ವೀಡಿಯೋಸ್ನ ನಾವು ಮಾಡೋದು, ಇನ್ನೊಬ್ಬರಿಗೆ ನಾವು ಪ್ರಚೋದನೆ ಕೊಡುವಂಥದ್ದು, ಈ ಥರ ವೀಡಿಯೋಸ್ನ ನಾವು ಮಾಡಬಾರ್ದು. ಸೊ ಈ ಥರ ನೀವು ವೀಡಿಯೋಸ್ನ ಏನೋ ನಿಮ್ಮ ಚಾನಲಲ್ಲಿ ಹಾಕಿದ್ರಿ ಅಂದರೆ ನಿಮ್ಮ channel monetization ಆಗೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಅಂತಹ ವೀಡಿಯೋಸ್ನ ನೀವು ಆದಷ್ಟು ಹಾಕಲೇಬೇಡಿ. ಇನ್ ಕೇಸ್ ನೀವು ಹಾಕಿದರೆ ಅದನ್ನು ನೀವು ಡಿಲೀಟ್ ಮಾಡಿ ನೆಕ್ಸ್ಟ್ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಓನ್ ಕಂಟೆಂಟನ್ನು ಮಾಡೋದಿಲ್ಲ, ಇನ್ನೊಬ್ಬರು ವೀಡಿಯೋನ ತಂದು ಹಾಕೋದು, ಇಲ್ಲ ಬೇರೆಯವ್ರು ಮಾಡಿರುವಂತಹ ವೀಡಿಯೋನೇ ಸೇಮ್ ರಿಪೀಟ್ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇನ್ನೊಬ್ರು ಮಾಡಿರುವಂತಹ ಕಂಟೆಂಟ್ ವೀಡಿಯೋನ ನೀವು ಕಾಪಿ ಮಾಡಿ ಮಾಡಬೇಡಿ, ನಿಮ್ಮ ಓನ್ ಕಂಟೆಂಟ್ ಇರುವ ವೀಡಿಯೋನ ಮಾಡಿ. ಇನ್ನು ನೀವು ಮಾಡ್ತೀರಿ ಅಂದರೆ ಸ್ವಲ್ಪ ನೀವು ಅದರಲ್ಲಿ ಆಲ್ಟ್ರೇಷನ್ ಮಾಡಿ ಮಾಡ್ಬೋದು, ಓಕೆನಾ? ಸೇಮ್ ಅದನ್ನೇ ತಂದು ಅಂದರೆ ಡಿಟ್ಟು ಅದನ್ನೇ ಇಳಿಸೋದು ಆ ಥರ ಎಲ್ಲ ಮಾಡಬಾರ್ದು. ಸ್ವಲ್ಪ ಚೇಂಜಸ್ ಮಾಡಿ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡ್ಬೋದು. ಆದಷ್ಟು ನೀವು ನಿಮ್ಮ ಓನ್ ಕಂಟೆಂಟ್ ಇರುವಂತಹ ವೀಡಿಯೋನ ಹಾಕಲಿಕ್ಕೆ ಟ್ರೈ ಮಾಡಿ. ಬೇರೆಯವ್ರ ವೀಡಿಯೋನ ತಂದು ನೀವು ಹಾಕೋದು ಅಥವಾ ಬೇರೆಯವ್ರ ಕಂಟೆಂಟನ್ನು ನೀವು ಕಾಪಿ ಮಾಡೋದು, ಈ ಥರ ಎಲ್ಲ ಮಾಡಿದರೆ ನಿಮ್ಮ channel monetise ಆಗೋದಿಲ್ಲ. ಹಾಗೆಯೇ ನಿಮ್ಮ ವಿಡಿಯೋದಲ್ಲಿ ಫಿಲಿಮ್ ಸಾಂಗ್ಸ್ನ ನೀವು ಆ್ಯಡ್ ಮಾಡೋದು ಅಥವಾ ಕಾಪಿರೈಟ್ ಕ್ಲೈಮ್ ಆಗಿರುವಂತಹ ಸಾಂಗ್ಸ್ನ ಅಥವಾ ವಿಡಿಯೋನ ನೀವು ನಿಮ್ಮ ವಿಡಿಯೋದಲ್ಲಿ ಹಾಕೋದು, ಈ ಥರ ಎಲ್ಲ ಮಾಡೋದ್ರಿಂದ ನಿಮ್ಮ ಚಾನಲ್ ಮಾನಿಟೈಸ್ ಆಗೋದಿಲ್ಲ. ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನಿಮ್ಮ ವಿಡಿಯೋದಲ್ಲಿ ಯಾವ್ದಾದ್ರು ಕಾಷನ್ ಬಂದಿದೆಯಾ ಅದನ್ನ ಸ್ವಲ್ಪ ಚೆಕ್ ಮಾಡಿ, ಓಕೆನಾ? ಅಥವಾ ಕಾಪಿರೈಟ್ ಕ್ಲೈಮ್ ಆಗಿದೆಯಾ ಅದನ್ನ ಚೆಕ್ ಮಾಡಿ. ನಿಮ್ಮ ಶಾರ್ಟ್ ವಿಡಿಯೋ ಆಗಿರ್ಬೋದು ಅಥವಾ ಲಾಂಗ್ ವಿಡಿಯೋ ಇರ್ಬೋದು, ಎರಡರಲ್ಲೂ ಕೂಡ ರಿಸ್ಟ್ರಿಕ್ಷನ್ ಬಂದುಬಿಟ್ಟು ನಾನು ಇರಬೇಕು, ಯಾವುದೇ ಥರ ಪ್ರಾಬ್ಲಮ್ಸ್ ಇರಬಾರ್ದು, ಕಾಪಿರೈಟ್ ಕ್ಲೈಮ್ ಇರಬಾರ್ದು. ಇವಿಷ್ಟು ಇಲ್ಲ ಅಂದರೆ ನಿಮ್ಮ ಚಾನಲ್ ಈಸಿಯಾಗಿ ಮಾನಿಟೈಸ್ ಆಗುತ್ತೆ. ಹಾಗೆಯೇ ಸೆಕ್ಷುವಲ್ ವೀಡಿಯೋಸ್ನ ನೀವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋ ಹಾಗಿಲ್ಲ, ರೂಲ್ಸಲ್ಲಿದೆ. ಹಾಗೆಯೇ ಚೈಲ್ಡ್ ಹೆರಾಸ್ಮೆಂಟ್ ಅಂದರೆ ಮಕ್ಕಳಿಗೆ ಹಿಂಸೆ ಕೊಡೋದು, ಹೊಡೆಯೋದು, ಟಾರ್ಚರ್ ಮಾಡೋದು, ಅಳಿಸೋದು, ಈ ಥರ ವೀಡಿಯೋಸ್ನೆಲ್ಲ ನಾವು ಮಾಡಬಾರ್ದು. ಈ ಥರ ವೀಡಿಯೋಸಿಂದ ಕೂಡ ನಮ್ಮ channel monetise ಆಗೋದಿಲ್ಲ. ಚಿಕ್ಕ ಮಕ್ಕಳನ್ನ ನಾವು ಅರೆಬೆತ್ತಲೆಯಾಗಿ ತೋರಿಸೋದ್ರಿಂದ ಕೂಡ ನಮ್ಮ channel monetise ಆಗಲ್ಲ. ಲೈಕ್ ಯಾವ ಥರ ಅಂತಂದರೆ, ನಾನು ಫಾರ್ ಎಕ್ಸಾಂಪಲ್ ಒಂದು ಕೊಡ್ತೀನಿ ನೋಡಿ. ಈಗ ಸಣ್ಣ ಮಕ್ಕಳಿಗೆ ಎರಿಯೋದು ಅಥವಾ ಸ್ನಾನ ಮಾಡಿಸೋದು, ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದು ಹೇಗೆ ಅಂತೇಳಿ ಒಂದಿಷ್ಟು ಬ್ಲಾಗ್ನೆಲ್ಲ ಮಾಡ್ತಾ ಇರ್ತಾರೆ. ಅವಾಗ ಏನು ಮಾಡಬೇಕಂತಂದರೆ, ನಾವು ಪ್ರೈವೇಟ್ ಪಾರ್ಟ್ಸ್ ಇರುತ್ತಲ್ಲ, ಅಲ್ಲಿ ಒಂದು ಇಮೋಜಿ ಏನಾರು ಇಡಬೇಕಾಗತ್ತೆ. ಇಲ್ಲ ಅಂತಂದರೆ ನಮ್ಮ channel monetise ಆಗಲ್ಲ. ನಾವು ಯಾವುದೇ ಒಂದು ವೀಡಿಯೋನೂ ಕೂಡ ಅಪ್ಲೋಡ್ ಮಾಡಿದ ಮೇಲೆ ಯೂಟ್ಯೂಬರ್ ಚೆಕ್ ಮಾಡ್ತಾರೆ. ಸೊ ಹಾಗಾಗಿ ಮಕ್ಕಳಿಗೆ ಒಂದು ಪೂರ್ತಿಯಾಗಿ ಬಟ್ಟೆಯನ್ನು ಹಾಕಿ ಈ ಥರ ಅರೆಬೆತ್ತಲೆಯಾಗಿ ವಿಡಿಯೋನ ಮಾಡಬಾರ್ದು. ಹಾಗೆಯೇ ಸೆಕ್ಷುವಲ್ ವೀಡಿಯೋಸ್ನು ಕೂಡ ನಾವು ಅಪ್ಲೋಡ್ ಮಾಡಬಾರ್ದು. ತುಂಬ ಸ್ಟ್ರಿಕ್ಟಾಗಿ ಯೂಟ್ಯೂಬಲ್ಲಿ monetization ಪಾಲಿಸಿನ ಪ್ರತಿಯೊಬ್ಬರೂ ಕೂಡ ನಾವು ಫಾಲೋ ಅಪ್ ಮಾಡಬೇಕಾಗತ್ತೆ. ಮತ್ತೊಂದು ನಮಗೆ ಗೊತ್ತಿಲ್ಲದೇ ಆಗುವಂಥದ್ದು ಏನು ಅಂತ ಅಂದರೆ, ನಾವು ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗಿರ್ತೀವಿ ಎಲ್ಲಾದರೂ ಹೊರಗಡೆ, ವ್ಲಾಗ್ಸ್ನ ವೀಡಿಯೋಸ್ನ ಮಾಡ್ತಾ ಇರ್ತೀವಿ, ನಾವಲ್ಲಿ ನೋಡ್ತಾ ಇರ್ತೀವಿ. ಬಟ್ ಏನಾಗುತ್ತೆ ಅಂದರೆ, ಕೆಲವೊಂದು ಸಲ ನಾವು ಮಕ್ಕಳು ಸೇಫ್ ಆಗಿದ್ದಾರಾ ಇಲ್ಲ ಅಂತ ಚೆಕ್ ಮಾಡೋದಿಲ್ಲ. ಯಾವ ಥರ ಅಂತ ಅಂದರೆ, ಮಕ್ಕಳು ಈಗ ಎಲ್ಲಾದರೂ ನಾವು ಕೆರೆ ಹೊಳೆ ಕರ್ಕೊಂಡು ಹೋದಾಗ ಮಕ್ಕಳು ಆಟ ಆಡೋಕ್ಕೆ ನೀರಿಗೆ ಜಿಗಿತಾರೆ. ಈ ಥರ ಎಲ್ಲ ವೀಡಿಯೋಸ್ನ ನಾವು ಹಾಕಬಾರ್ದು. ಇದು ಸೇಫ್ಟಿ ಅನ್ಸೇಫ್ಟಿ ಅಂತ ಹೇಳಿಬಿಟ್ಟು ನಮ್ಮ ಚಾನಲ್ ಕೂಡ ಮಾನಿಟೈಸ್ ಆಗೋದಿಲ್ಲ, ವೀಡಿಯೋಸಿಗೆ ಕಾಷನ್ ಅಂತ ಬರುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ಇಂಥ ಜಾಗದಲ್ಲೆಲ್ಲ ಕರ್ಕೊಂಡು ಹೋದಾಗ ಸ್ವಲ್ಪ ಸೇಫಾಗಿ ಇಟ್ಕೊಳ್ಳಿ. ಇಲ್ಲ ಆ ಕ್ಲಿಪ್ಸ್ನ ನೀವು ಡಿಲೀಟ್ ಮಾಡಿ ಅಥವಾ ಕಟ್ ಮಾಡಿಬಿಟ್ಟು ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ಕೊಳ್ಳಿ, ಓಕೆನಾ? ನಾವು ವೀಡಿಯೋಸ್ ಮಾಡಿದಾಗ ನಮಗೆ ಗೊತ್ತಾಗಲ್ಲ, ಬಟ್ ಚಾನಲಲ್ಲಿ ಯೂಟ್ಯೂಬರು ಚೆಕ್ ಮಾಡ್ತಾರಲ್ಲ, ಚೆಕ್ ಮಾಡಿದಾಗ ನಿಮ್ಮ ವೀಡಿಯೋಗೆ ಕಾಷನ್ ಬರುತ್ತೆ. ಇನ್ನು ಈ ಮಿಸ್ಟೇಕ್ ಅಂತೂ ನೀವು ಮಾಡಲೇಬೇಡಿ. ಯೂಟ್ಯೂಬ್ ಚಾನಲಲ್ಲಿ ನನ್ನ ಚಾನಲ್ ವೈರಲ್ ಆಗಲಿ, ನನ್ನ ವೀಡಿಯೋಸ್ ವೈರಲ್ ಆಗಲಿ ಅಂತ ಹೇಳಿ ಯಾರಾದರೂ ಕೊಲೆ ಮಾಡೋದಾಗಿರ್ಬೋದು ಅಥವಾ ಒಂದು ಸೂಸೈಡ್ ಮಾಡ್ಕೊಳ್ಳೋದು, ಈ ಥರ ವೀಡಿಯೋಸ್ನೆಲ್ಲ ಸಿಕ್ಕಿದರೆ ನಿಮಗೆ ತಂದು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು, ಈ ಥರ ಎಲ್ಲ ಮಾಡಬಾರ್ದು. ಯಾಕಂತಂದರೆ ಈ ಥರ ವೀಡಿಯೋಸ್ನ ನಾವು ಅಪ್ಲೋಡ್ ಮಾಡೋದ್ರಿಂದ ಕಮ್ಯುನಿಟಿ ಗೈಡ್ಲೈನ್ಸಲ್ಲಿ ನಮ್ಮ ಚಾನಲ್ ಬಂದುಬಿಟ್ಟು 2 ತಿಂಗಳ ತನಕ ಸ್ಟ್ರೈಕ್ ಆಗ್ಬೋದು, 3 ತಿಂಗಳ ತನಕ ಕೂಡ ಸ್ಟ್ರೈಕ್ ಆಗ್ಬೋದು. ಈಗ ಒಂದು ಸಲ ಅಂದರೆ 90 ಡೇಸಲ್ಲಿ ಒಂದು ಸಲ ನಮ್ಮ ಚಾನಲ್ ಸ್ಟ್ರೈಕ್ ಆಯಿತು ಅಂದರೆ ನಮಗೆ ಯಾವ ಥರ ವೀಡಿಯೋಸು ಕೂಡ ಅಪ್ಲೋಡ್ ಮಾಡೋಕ್ಕೆ ಆಗೋದಿಲ್ಲ, ಸುಮ್ಮನೆ ಕೂತ್ಕೋಬೇಕಾಗತ್ತೆ. ಇನ್ನು ಮತ್ತೊಂದು ಏನಂತಂದರೆ, ನಾವು ಗನ್ ಹಿಡಿದು ವಿಡಿಯೋ ಮಾಡೋದು ಅಥವಾ ಯಾರಿಗಾದ್ರು ಜೋರು ಮಾಡೋದು, ಜಬರ್ದಸ್ತಿ ಮಾಡೋದು, ಈ ಥರ ವೀಡಿಯೋಸ್ನೆಲ್ಲ ಇವಾಗ ಮಾನಿಟೈಸ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಅಂಥ ವೀಡಿಯೋಸ್ಗಳನ್ನ ಪರ್ಪಸ್ಫುಲಿ ಆಗಲಿ ಅಥವಾ ಬೇರೆಯವ್ರು ಹಾಕಿರೋ ವೀಡಿಯೋಸ್ನ ತೆಗೆದು ನಿಮ್ಮ ಚಾನಲ್ಗೆ ಹಾಕೋದು, ಈ ಥರ ಎಲ್ಲ ಮಾಡಬೇಡಿ. ಈ ಥರ ಮಾಡೋದ್ರಿಂದ ನಿಮ್ಮ channel monetise ಆಗೋದಿಲ್ಲ. ಮತ್ತು 90 ಡೇಸ್ ಒಳಗೆ ನಿಮಗೆ 3 ಸಲ ಸ್ಟ್ರೈಕ್ ಬಂತಂದರೆ ನಿಮ್ಮ ಚಾನಲ್ ಆಟೋಮೆಟಿಕ್ಕಾಗಿ ಡಿಲೀಟ್ ಆಗುತ್ತೆ. ಕೆಲವೊಬ್ಬರು ನೋಡ್ತಾ ಇರ್ಬೋದು, ಚಾನಲಲ್ಲಿ 8,000 10,000 ಹೀಗೆಲ್ಲ ಸಬ್ಸ್ಕ್ರೈಬರ್ ಮಾಡಿರ್ತಾರೆ. ಬಟ್ ಏನಾಗುತ್ತೆ, ಏನು ಮಿಸ್ಟೇಕ್ ಮಾಡಿದ್ದಾರೆ ಅಂತ ಗೊತ್ತಿರಲ್ಲ, ಚಾನಲ್ ಆಟೋಮೆಟಿಕ್ಕಾಗಿ ಡಿಲೀಟ್ ಆಗಿರುತ್ತೆ. ಸೊ ನಾವು ಮಾಡೋದಿದೇ ಮಿಸ್ಟೇಕು. ಸೊ ಹಾಗಾಗಿ ಇದರಿಂದ ನಮ್ಮ ಚಾನಲ್ಗಳು ಡಿಲೀಟ್ ಆಗಿರುತ್ತೆ. ಸೊ ಇದನ್ನೆಲ್ಲ ನಾವು ತಿಳ್ಕೊಂಡು ಒಳ್ಳೆ ಕಂಟೆಂಟ್ ಇರುವಂತಹ ವೀಡಿಯೋಸ್ಗಳನ್ನ ಕೊಡ್ತಾ ಹೋಗಬೇಕು. ಇನ್ನು ನಮ್ಮ ವಿಡಿಯೋ ಹೆಚ್ಚಿಗೆ ವೈರಲ್ ಆಗಲಿ ಅಂತೇಳಿ ಅಥವಾ ಹೆಚ್ಚು ವ್ಯೂಸ್ ಬರಲಿ ಅಂತೇಳಿ ಯಾವ್ದಾದ್ರು ಶೋನ ಪರ್ಟಿಕ್ಯುಲರಾಗಿ ಅದರದ್ದೇ ಒಂದು ವಿಡಿಯೋ ಮಾಡ್ಕೊತಾ ಬರೋದು, ಅದರದ್ದು ಸ್ಕ್ರೀನ್ಶಾಟ್ ತೊಗೊಂಡು ಅದರದ್ದೊಂದು ವಿಡಿಯೋ ಮಾಡೋದು, ಇಲ್ಲ ನಾವು ಓನ್ ಕಾಮೆಂಟ್ರಿ ಕೊಡೋದು, ಈ ಥರ ಕೂಡ ಮಾಡೋದ್ರಿಂದ ನಮ್ಮ ಚಾನಲ್ಲು ಏನಾಗುತ್ತೆ ಅಂದರೆ ಡಿಲೀಟ್ ಆಗುತ್ತೆ. ನಮಗೆ ಗೊತ್ತಾಗೋದಿಲ್ಲ ಏನು ರೀಸನ್ ಅಂತೇಳಿ. ಸೊ ಈ ಥರ ಎಲ್ಲ ಮಾಡಬೇಡಿ. ಜಾಸ್ತಿ ಸಬ್ಸ್ಕ್ರೈಬರ್ ಆಗಲಿ ಅಂಥೇಳಿ ಈ ಥರ ಎಲ್ಲ ಮಿಸ್ಟೇಕ್ ಮಾಡ್ತೀವಿ. ಬಟ್ ಏನಾಗುತ್ತೆ ಅಂದರೆ ಎಲ್ಲ ಕೂಡ ಒಂದು ಪೇಮೆಂಟ್ ತೊಗೊಳ್ಳೋ ಸ್ಟೇಜಿಗೆ ಬಂದಿರ್ತೀವಿ. ಬಟ್ ಈ ಥರ ನಾವೊಂದು ಸಣ್ಣ ಮಿಸ್ಟೇಕ್ ಮಾಡೋದ್ರಿಂದ ನಮ್ಮ ಚಾನಲ್ಲೇ ಡಿಲೀಟ್ ಆಗಿಬಿಡುತ್ತೆ. ಸೊ ಇವಿಷ್ಟು ಬಂದುಬಿಟ್ಟು ನಮ್ಮ ಚಾನಲಲ್ಲಿ ನಾವು monetization ಮಾಡ್ಕೊಬೇಕಂದ್ರೆ ಯಾವ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡಬಾರ್ದು ಅಂತೇಳಿ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ತುಂಬ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? Thanks for watching my video. Thank you.